ನಮಸ್ಕಾರ ನನ್ನೆಲ್ಲ ಸಮಸ್ತ ಕರ್ನಾಟಕ ಜನತೆಗೆ. ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷರು ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು. ಆತ್ಮೀಯ ಬಂಧುಗಳೇ, ಆತ್ಮೀಯ ಸ್ನೇಹಿತರೆ ಹಾಗೂ ವಿಶೇಷವಾಗಿ ನ್ಯಾಷನಲ್ ಅಪ್ನಿ ಪಾರ್ಟಿಯ ಗೌರವಾನ್ವಿತ ಕಾರ್ಯಕರ್ತ ಬಂಧುಗಳಿಗೆ ಈ ಮೂಲಕ ಶುಭವಂದನೆಗಳು, ಅಭಿನಂದನೆಗಳು, ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ಒಂದು ವಿಡಿಯೋದ ಮೂಲಕ ಸಂದೇಶ ಏನ್ ತಲುಪಿಸಕ್ ಹೊರಟಿದ್ದೀನಪ್ಪ ಅಂತಂದ್ರೆ, ರಾಜಕಾರಣ ಅರಾಜಕತೆಗೆ ತಲುಪಿದೆ ಅಂತಕ್ಕಂಥದ್ದು ಸ್ಪಷ್ಟ ನಿದರ್ಶನ ನಮ್ಮ ಮುಂದೆ ಇರ್ತಕ್ಕಂಥದ್ದು. ಏನೆಲ್ಲ ಆಗು ಹೋಗುಗಳು ನಡೀತಕ್ಕಂಥದ್ದು ನಿಮ್ಮ ಗಮನಕ್ಕೆ ಬಂದಿರತಕ್ಕಂಥದ್ದು ಮತ್ತು ನಿಮ್ಮ ಕಣ್ಣ ಮುಂದೆ ಇರ್ತಕ್ಕಂಥ ಸ್ಪಷ್ಟ ಸತ್ಯ ನಿದರ್ಶನ. ಹಾಗಾಗಿ ಈ ಒಂದು ಸುವರ್ಣಾವಕಾಶ ಇದೆ. ನ್ಯಾಷನಲ್ ಅಪ್ನಿ ಪಾರ್ಟಿ ಕರ್ನಾಟಕ ರಾಜ್ಯದಲ್ಲಿ ತಲೆ ಎತ್ತಿ ನಿಂತಿದೆ. ಸೊ ಅದಕ್ಕೋಸ್ಕರ ದಯವಿಟ್ಟು ನಾಡಿನ ಸಮಸ್ತ ಜನತೆ ಇದನ್ನ ಅರಿತುಕೊಂಡು ನಾಡಿನ ಅಭ್ಯುದಯಕ್ಕಾಗಿ ಮತ್ತು ಸ್ವಚ್ಛ ಜನಪರ ರಾಜಕಾರಣಕ್ಕಾಗಿ ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ಬೆಂಬಲಿಸಬೇಕು. ನಿರಂತರವಾಗಿ ತಮ್ಗಳಿಗೆ ಜನಜಾಗೃತಿಯನ್ನು ತರುವುದರ ಮೂಲಕ ನಾಡಿನಲ್ಲಿ ಆಗು ಹೋಗ್ತಕ್ಕಂತಹ ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ಲಿ ಮುಂದೆ ನಡೀತಕ್ಕಂತಹ ಒಂದು ರಾಜಕಾರಣದ ವಿಸ್ಮಯತೆಗೆ ನಾವೆಲ್ಲ ಸಾಕ್ಷಿ ಆಗ್ಬೇಕು ಅಂತಕ್ಕಂಥದ್ದನ್ನ ಒಂದು ಅವತರಣಿಕೆಯ ಮೂಲಕ ನಾನು ಇಲ್ಲಿ ಸ್ಪಷ್ಟಪಡಿಸೋಕೆ ಇಷ್ಟಪಡ್ತೀನಿ. ಆತ್ಮೀಯ ಬಂಧುಗಳು, ಆತ್ಮೀಯ ಸ್ನೇಹಿತರೆ, ಹಾಗೂ ವಿಶೇಷವಾಗಿ ನ್ಯಾಷನಲ್ ಅಪ್ನಿ ಪಾರ್ಟಿಯ ಕಾರ್ಯಕರ್ತರಿಗೆ ನಾನು ಈ ಮೂಲಕ ಕರೆ ಕೊಡ್ತಾ ಇದ್ದೀನಿ. ನ್ಯಾಷನಲ್ ಅಪ್ನಿ ಪಾರ್ಟಿ ಒಂದು ಪಕ್ಷ ನಮಗೆ ವರವಾಗಿ ಬಂದಿದೆ. ಬಡವರ ಕೈಯಲ್ಲಿ ನಿಜವಾದ ಪ್ರಜಾಪ್ರಭುತ್ವ ಮತ್ತು ನಿಜವಾದ ಸಂವಿಧಾನದ ಅಭ್ಯುದಯ ನಮ್ಮ ಕೈಯಲ್ಲಿ ತಂದಿಟ್ಟಿದ್ದಾರೆ. ಸೊ ಹಾಗಾಗಿ ಅದನ್ನ ಸದ್ಬಳಕೆ ಮಾಡಿಕೊಂಡು ಮತ್ತು ಪ್ರಯೋಜನ ಮಾಡಿಕೊಂಡು ಗುಡಿಸಲು ಮುಕ್ತ, ಬಡತನ ಮುಕ್ತ ಮತ್ತು ಹಸಿವು ಮುಕ್ತ ಕರ್ನಾಟಕಕ್ಕಾಗಿ ನಾವೇನು ಹಂಬಲಿಸ್ತಾ ಇದ್ದೀವಿ, ಅದು ನಾವು ಈಗ ನೋಡ್ಲೇಬೇಕು. 2028ರ ಸನ್ನದ್ಧ ಕಾಲ, 2028ರ ಒಂದು ಏನು ಪರ್ವ ಇದೆ, ಆ ಪರ್ವ ನಾವು ಸದುಪಯೋಗ ಮಾಡ್ಕೊಳ್ಳೇಬೇಕಾದಂತ ಅನಿವಾರ್ಯತೆ ನಮಗಿದೆ. ಯಾಕಂದ್ರೆ ಮುಂದೆ ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸಬೇಕಾಗಿದೆ. ನಾಡಿನ ತಾಪಮಾನ, ವಾಯು ಮಾಲಿನ್ಯ, ಹತ್ತು ಹಲವಾರು ಜ್ವಲಂತ ಸಮಸ್ಯೆಗಳು, ದೇಶದ ನಾಡಿನ ಸಮಸ್ಯೆಗಳನ್ನ ನಾವೆಲ್ಲ ಅವನ್ನುಗಳನ್ನು ಸರಿಪಡಿಸಿಕೊಂಡು ಮನುಕುಲದ ಏಳಿಗೆಗಾಗಿ, ಮನುಕುಲದ ಶ್ರೇಷ್ಠತೆಗಾಗಿ ಮತ್ತು ಮನುಕುಲದ ಉಳಿವಿಗಾಗಿ ನಾವೆಲ್ಲ ಪಾಂಚಜನ್ಯ ಮೊಳಗಿಸಬೇಕಾಗಿದೆ. ಹಾಗಾಗಿ ನಾನು ಈ ಮೂಲಕ ಸ್ಪಷ್ಟಪಡಿಸೋ ಹೊರಟಿದ್ದು ಏನಪ್ಪಾ ಅಂತಂದ್ರೆ, 2028ರ ಸನ್ನದ್ಧ ಪರ್ವಕಾಲದ ಒಂದು ಆತಿಥ್ಯಕ್ಕಾಗಿ ನಾವೆಲ್ಲ ಕಟಿಬದ್ಧರಾಗಿ ಕೆಲಸ ಮಾಡಬೇಕು. ಮತ್ತು ಈ ಮೂಲಕ ಹೇಳಿಕೊಳ್ಳೋದೇನಂತಂದ್ರೆ, ಈ ನ್ಯಾಷನಲ್ ಅಪ್ನಿ ಪಾರ್ಟಿ ಕುಟುಂಬ ಆಪ್ ಅನ್ನೋದು ಏನಿದೆ, ಆ ಕುಟುಂಬ ಆಪ್ನಲ್ಲಿ ಲಕ್ಷಾಂತರ ಕೋಟ್ಯಾಂತರ ಕಾರ್ಯಕರ್ತರ ಸೃಷ್ಟಿ ಆಗ್ಬೇಕಾಗಿದೆ. ಈಗ ಆಗ್ಲೇ ಎಲ್ಲಾ ಪಕ್ಷಗಳು ರಣಕಾಳನ್ನ ಮೊಳಗಿಸಿವೆ ಮತ್ತು ಪಕ್ಷ ಸಂಘಟನೆಯಲ್ಲಿ ತೊಡಗಿಸಿಕೊಂಡಿವೆ. ಯಾಕಂತಂದ್ರೆ ಅವರ ಪಕ್ಷ ಒಂದು ಇದರಲ್ಲಿ ಸಾಕಷ್ಟು ಒಂದು ಸಂಪನ್ಮೂಲವನ್ನು ಹೊಂದಿದ್ದಾರೆ ಅವರು, ದುಡ್ಡನ್ನ ಹೊಂದಿದ್ದಾರೆ. ಹೀಗಾಗಿ ರಾಜ್ಯ ಪ್ರವಾಸವನ್ನ ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ, ಮಗದೊಂದು ಮಾಡ್ತಾರೆ. ಓಹೋ ಆಹಾ, ಈ ರಾಜಕಾರಣ ಪ್ರಾರಂಭ ಆಗಿದೆ ಈಗ. ಯಾಕಂದ್ರೆ ಹೊಗಳುವಿಕೆ ತೆಗಳುವಿಕೆ ರಾಜಕಾರಣ ಪ್ರಾರಂಭ ಆಗಿದೆ. ನಾ ಮೇಲು ನೀ ಮೇಲು, ನಾ ಮೇಲು ನೀ ಮೇಲು. ಈ ರಾಜಕಾರಣದಿಂದ ಏನಾಗುತ್ತೆಪ್ಪ ಅಂತಂದ್ರೆ ನಾಡಿನ ಜನರ ಬವಣೆಗಳನ್ನ ತಪ್ಸಕ್ಕಾಗಲ್ಲ ಅಂತಕ್ಕಂಥದ್ದನ್ನ ನಾವು ಅರಿತುಕೊಂಡು ನಿಜವಾದ ಪ್ರಜಾಪ್ರಭುತ್ವ ಮತ್ತು ನಿಜವಾದ ಸಂವಿಧಾನದ ಬದ್ಧತೆಗಾಗಿ ನಾವೆಲ್ಲ ಕಟಿಬದ್ಧರಾಗಿ ಒಂದಾಗಿ ಒಗ್ಗಟ್ಟಿನ ಬಲವನ್ನ ಪ್ರದರ್ಶಿಸಿದರೆ ಮಾತ್ರ ಒಂದು ನಾಡಿನ ದಾರಿದ್ರ್ಯ ಮತ್ತು ಬಡತನ, ಹಸಿವು, ಏನು ವಸತಿ ಇಲ್ಲದವರಿಗೆ ವಸತಿ, ಇವೆಲ್ಲವುಗಳನ್ನ ನಾವು ಭಾಗ್ಯಗಳನ್ನಾಗಿಸ್ಕೋಬೇಕಾದ್ರೆ ನಾವೆಲ್ಲ ನಿಜವಾದ ಪ್ರಜಾಪ್ರಭುತ್ವದ ಗೆಲುವಿಗೆ ಸಹಕರಿಸಬೇಕು. ಚುನಾವಣಾ ಸಂದರ್ಭದಲ್ಲಿ 500, 1000, 2000, 10,000, ಅವ್ರ ಬಳಿ ಎಷ್ಟು ಇರ್ತದೆ ತಾಕತ್ತು, ಹಣದ ತಾಕತ್ತು, ಹಣದ ದರ್ಪ, ಹಣದ ದಾಹ, ಎಷ್ಟು ಇರ್ತದೋ ಅಷ್ಟು ಜನಗಳ ಮೇಲೆ ಪ್ರಯೋಗ ಮಾಡಕ್ ಹೋಗ್ತಾರೆ. ಅದರಿಂದ ನಿಮ್ಗಳನ್ನ ಕೊಂಡ್ಕೊಂಡು, ನಿಮ್ಗಳ ಮತಗಳನ್ನ ಕೊಂಡ್ಕೊಂಡು 5 ವರ್ಷ ಐಷಾರಾಮಿ ಜೀವನವನ್ನ, ಹೆಂಡತಿ ಮಕ್ಕಳು ಐಷಾರಾಮಿ ಜೀವನವನ್ನ ಮಾಡ್ಕೊಂಡು ಹೋಗ್ತಕ್ಕಂಥದ್ದು, ಮಾಡ್ಕೊಂಡು ಬಂದಿರ್ತಕ್ಕಂಥದ್ದು ಇಲ್ಲಿ ಇರ್ತಕ್ಕಂಥ ಸತ್ಯ ನಿದರ್ಶನ. ಅದಕ್ಕೆ ಅವಕಾಶ ಮಾಡ್ಕೊಡ್ಬೇಡಿ ಅಂತಕ್ಕಂಥದ್ದು ನಾಡಿನ ಜನತೆಯಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ, ವಿಶೇಷವಾಗಿ ನನ್ನ ನ್ಯಾಷನಲ್ ಅಪ್ನಿ ಪಾರ್ಟಿಯ ಕಾರ್ಯಕರ್ತರಿಗೆ ಹಗಲಿರುಳು ಶ್ರಮಿಸಬೇಕಾಗಿದೆ. ಈ ಒಂದು ವಿಡಿಯೋ ಸಂದೇಶ ತಲುಪಿದ ತಕ್ಷಣ ಇದನ್ನ ಎಲ್ಲ ಕಡೆ ಶೇರ್ ಮಾಡುವುದರ ಮೂಲಕ ಜಾಗರೂಕರಾಗಿ ಜಾಗ್ರತೆಯಿಂದ ನಾಡಿನ ಜನತೆಗೆ ಒಂದು ಆಶೋತ್ತರಗಳನ್ನ ತಲುಪಿಸುವುದರ ಮೂಲಕ ನಾಡಿನ ಜನತೆಯ ಆಶೋತ್ತರಗಳನ್ನ ಈಡೇರಿಸುವುದರ ಒಂದು ಇತಿಶ್ರೀಗೆ ನಾವೆಲ್ಲ ಒಂದು ಹೆಜ್ಜೆ ಹಾಕ್ಬೇಕಪ್ಪ ಅಂತಂದ್ರೆ ನಾವೆಲ್ಲ ಒಗ್ಗಟ್ಟಾಗಿ ಜನಜಾಗೃತಿಯನ್ನ ತರಬೇಕಾಗಿರ್ತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಅಂಶವನ್ನ ನಾವಿಲ್ಲಿ ಅರ್ಥಕೋಬೇಕಾಗಿರ್ತಕ್ಕಂಥದ್ದು ಸ್ಪಷ್ಟ. ಹಾಗಾಗಿ ಎಲ್ಲ ನನ್ನ ಕಾರ್ಯಕರ್ತ ಬಂಧುಗಳಿಗೆ ನಾನು ಈ ಮೂಲಕ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ನೀವೆಲ್ಲ ಹಗಲಿರುಳು ಶ್ರಮಿಸಿದರೆ ಮಾತ್ರ ಇದೊಂದು ನಿಜವಾದ ಪ್ರಜಾಪ್ರಭುತ್ವ, ನಿಜವಾದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನಕ್ಕೆ ಒಂದು ಬೆಲೆ ಬರ್ತದೆ. ಇವತ್ತು ರಾಜ್ಯದಲ್ಲಿ, ದೇಶದಲ್ಲಿ ಅನೇಕ ರೀತಿಯ ರೇಪ್ಗಳು ನಡೀತಾ ಇದ್ದಾವೆ, ಕೊಲೆ ಸುಲಿಗೆ ದರೋಡೆಗಳು ನಡೀತಾ ಇವೆ. ಅವುಗಳು ಸಾಕಷ್ಟು ಅಂಶಗಳು ನಡೀತಾ ಇದ್ರು ಕೂಡ ಅವುಗಳು ಬೆಳಕಿಗೆ ತರದೆ ಯಾವುದೋ ಒಬ್ಬ ವ್ಯಕ್ತಿಯನ್ನ ತೇಜೋವಧೆ ಮಾಡಿ ಭಾರತದಲ್ಲಿ ಕಾನೂನಿದೆ, ಭಾರತದಲ್ಲಿ ನ್ಯಾಯಾಂಗ ವ್ಯವಸ್ಥೆ ಸರಿ ಇದೆ ಅಂತ ಹೇಳ್ಕೊಳ್ಳೋದು ಮಹಾ ತಪ್ಪು ಅಂತಕ್ಕಂಥದನ್ನ ನಾನು ಇಲ್ಲಿ ಭಾವಿಸ್ಕೊಳ್ತೀನಿ. ಯಾಕಂತಂದ್ರೆ ಸಕಾಲಕ್ಕೆ ಎಲ್ಲ ರೀತಿಯ ಎಷ್ಟೇ ರೀತಿಯ ಒಂದು ಇದು ಮಾಡಿದ್ರು ಕೂಡ ಬೆಳವಣಿಗೆಗಳು ನಡೀತಾನೆ ಇದ್ದಾವೆ, ಭಯ ಭಕ್ತಿ ಹುಟ್ಟುತ್ತಿಲ್ಲ. ಅಂದ್ರೆ ನಿಜವಾದ ಕಾನೂನು ಸುವ್ಯವಸ್ಥೆ ಸರಿದಾರಿಗೆ ಬರ್ತಾ ಇಲ್ಲ ಅಂತಕ್ಕಂಥದ್ದು ಇಲ್ಲಿ ಸ್ಪಷ್ಟ ಅಂತಕ್ಕಂಥದ್ದನ್ನ ನಾವು ತಿಳ್ಕೋಬೇಕು. ಹಾಗಾಗಿ ನಾಡಿನಲ್ಲೇ ಅಷ್ಟೇ ಅಲ್ಲ, ಭಾರತದೆಲ್ಲೆಡೆ ಅರಾಜಕತೆ ಸೃಷ್ಟಿ ಆಗ್ತಾ ಇದೆ. ಕಳಪೆ ಮಟ್ಟದ ಕಾಮಗಾರಿಗಳಿಂದ, ಸರ್ಕಾರದ ಲೋಪದೋಷಗಳಿಂದ, ನಮ್ಮನ್ನ ಆಳ್ತಕ್ಕಂತಹ ರಾಜಕೀಯ ನಾಯಕರ ಒಂದು ಲೋಪದೋಷದಿಂದ ಸಾಕಷ್ಟು ನಾವು ಹಿಂದೆ ಬಿದ್ದಿದ್ದೀವಿ. ಸೊ ಈ 100 ವರ್ಷದ ಅಂದ್ರೆ ಈಗ 79ನೇ ಸ್ವಾತಂತ್ರ್ಯೋತ್ಸವನ ಆಚರಿಸ್ತಾ ಇದೀವಿ.
ಇಲ್ಲಿಯವರೆಗೆ ಒಂದು ಮೂರಾಂಶರಷ್ಟು ದೇಶ ಅಭಿವೃದ್ಧಿ ಕಾಣಬೇಕಾಗಿತ್ತು. ಇನ್ನು ಅನೇಕ ನಮ್ಮ ಕರ್ನಾಟಕದಲ್ಲಿಯೇ ಅನೇಕ ಮಲೆನಾಡಿನ ಪ್ರದೇಶದ ಹಳ್ಳಿಗಳಿಗೆ ರಸ್ತೆ ವ್ಯವಸ್ಥೆಗಳಿಲ್ಲ, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ಕರೆಂಟ್ ವ್ಯವಸ್ಥೆ ಇಲ್ಲ, ಬಹಳ ಹತ್ತು ಹಲವಾರು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ ಜನ. ಸೊ ಅವೆಲ್ಲ ನಾನು ಕಣ್ಣಾರೆ ನೋಡಿದ್ದೀನಿ. ಏನಪ್ಪಾ ಇವರು ಜನಗಳ ಜೊತೆ ಬೆರೆಯದೆ, ಜನಗಳ ಜೊತೆ ಸಂಘಟಿತರಾಗದೆ ಇವ್ರು ಹೇಗೆ ಪಕ್ಷ ಸಂಘಟನೆ ಮಾಡಿ ಅಧಿಕಾರಕ್ಕೆ ಬರಕ್ ಸಾಧ್ಯ ಅಂತಕ್ಕಂಥದ್ದನ್ನ ಅಲ್ಲಗಳೆದು ಈ ಒಂದು ವಿಡಿಯೋ, ಈಗ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅನ್ನೋದು ನಮ್ಗೊಂದು ವರದಾನ. ಆ ದೇವರು ಕೊಟ್ಟ ನಮ್ಗೆ ವರದಾನ ಸೋಷಿಯಲ್ ಮೀಡಿಯಾ. ಸೋಷಿಯಲ್ ಮೀಡಿಯಾದ ಮೂಲಕ ನಾವೇನು ಶೇರ್ ಮಾಡ್ಕೊಳ್ತೀವಿ, ಜನಜಾಗೃತಿಯನ್ನ ತರ್ತೀವಿ, ಜನ ಮನ್ನಣೆಯನ್ನ ಗಳಿಸ್ತೀವಿ, ಜನ ಖ್ಯಾತಿಯನ್ನ ಗಳಿಸ್ತೀವಿ ಮತ್ತು ಜನರಿಗೆ ಏನು ತಿಳಿಸ್ಬೇಕಾಗಿದೆ ಅದನ್ನ ತಿಳುವಳಿಕೆಯ ಮೂಲಕ ಜಾಗರೂಕರನ್ನಾಗಿ ಮಾಡ್ತೀವಿ. ಅದು ಬಹಳ ಒಂದು ಪ್ರಕ್ಷುಬ್ಧ ಅಂತಕ್ಕಂಥದ್ದನ್ನು ನಾವಿಲ್ಲಿ ಅಲ್ಲಗಳೆಯುವಂತಿಲ್ಲ. ಹಾಗಾಗಿ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಪ್ರತಿಯೊಬ್ಬರ ಮೊಬೈಲ್, ಪ್ರತಿಯೊಬ್ಬರ ಕೈಯಲ್ಲಿ ಇವತ್ತು ಆಂಡ್ರಾಯ್ಡ್ ಮೊಬೈಲ್ಗಳಿದ್ದಾವೆ, ಎಲ್ಲರ ಹತ್ರನೂ ಇದಾವೆ. ಜಸ್ಟ್ ಅವ್ರು ಓಪನ್ ಮಾಡಿದ್ರೆ ಸಾಕು, ಎಲ್ಲ ಸೋಷಿಯಲ್ ಮೀಡಿಯಾಗಳ ಪ್ಲಾಟ್ಫಾರ್ಮ್ಗಳನ್ನ ತೆರೆದುಕೊಳ್ತವೆ. ಹಾಗಾಗಿ ಎಲ್ಲ ಸೋಷಿಯಲ್ ಮೀಡಿಯಾಗಳ ಪ್ಲಾಟ್ಫಾರ್ಮ್ಗಳಿಗೆ ವಿಡಿಯೋ ಸಂದೇಶಗಳನ್ನ, ಒಳ್ಳೊಳ್ಳೆ ವಿಡಿಯೋ ಸಂದೇಶಗಳನ್ನ ನೀಡುವುದರ ಮೂಲಕ ಜನಜಾಗೃತಿಯನ್ನ ತಂದು ಮನುಕುಲದ ಏಳಿಗೆಗಾಗಿ ಮತ್ತು ಮಾನವ ಕುಲದ ಶ್ರೇಷ್ಠತೆಗಾಗಿ ನಾವೆಲ್ಲ ಒಂದಾಗಿ ಹೆಜ್ಜೆ ಹಾಕ್ಬೇಕಾಗಿರ್ತಕ್ಕಂತಹ ಪ್ರಮೇಯ ಎದುರಾಗಿದೆ. ಹಾಗಾಗಿ ನ್ಯಾಷನಲ್ ಅಪ್ನಿ ಪಾರ್ಟಿ ಈ ರಾಜ್ಯಕ್ಕೆ ಒಂದು ವರದಾನವಾಗಿ ಸೃಷ್ಟಿಯಾಗಿದೆ. ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನ ಈ ರಾಜ್ಯಕ್ಕೆ ಒಂದು ವರವಾಗಿ ನಾವು ಅಧಿಕಾರಕ್ಕೆ ತಂದಿದ್ದೇ ಆಗಿದ್ದಲ್ಲಿ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಆತ್ಮೀಯ ಸ್ನೇಹಿತರೆ, ಆತ್ಮೀಯ ಬಂಧುಗಳೇ, ಆತ್ಮೀಯ ಕಾರ್ಯಕರ್ತ ಸ್ನೇಹಿತರೆ, ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೂ ಕೂಡ ಈ ಮೂಲಕ ಮನವಿ ಮಾಡ್ಕೊಳ್ತೀನಿ. ಒಂದು ವೇಳೆ ನ್ಯಾಷನಲ್ ಅಪ್ನಿ ಪಾರ್ಟಿ ಅಧಿಕಾರಕ್ಕೆ ಬಂದರೆ ಎಲ್ಲರ ಮೇಲಿರುವ ಸಾಲದ ಹೊರೆಯನ್ನ ತಕ್ಷಣಕ್ಕೆ ಇಳಿಸಲಾಗುವುದು. ಅಷ್ಟೇ ಅಲ್ಲ, ರೈತರಷ್ಟೇ ಅಲ್ಲ, ರೈತರ ಸಾಲ ಮನ್ನಾ ಅಷ್ಟೇ ಅಲ್ಲ, ಎಲ್ಲ ಸಮಸ್ತ ನಾಡಿನ ಜನತೆಯ ಮೇಲಿರ್ತಕ್ಕಂಥ ಸಾಲದ ಹೊರೆಯನ್ನ ಶಾಶ್ವತವಾಗಿ ಅದಕ್ಕೆ ಪರಿಹಾರ ಕಲ್ಪಿಸಲು ತುರ್ತು ಕ್ರಮ ಕೈಗೊಳ್ಳಲಾಗುವುದು. ಅಷ್ಟೇ ಅಲ್ಲ, ಆಹಾರ ಮುಕ್ತ ಅಂದ್ರೆ ಹಸಿವು ಮುಕ್ತ, ಬಡತನ ಮುಕ್ತ ಮತ್ತು ಗುಡಿಸಲು ಮುಕ್ತ ಕರ್ನಾಟಕ ಏನು ಪಣ ತೊಟ್ಟಿದ್ವಿ, ಅದಕ್ಕೆ ತುರ್ತು ಕ್ರಮವನ್ನ ಮೊದಲ ದಿನದಲ್ಲಿ ನಾವು ಅದನ್ನ ತೀರ್ಮಾನಕ್ಕೆ ತೆಗೆದುಕೊಳ್ತೀವಿ. ಅಷ್ಟೇ ಅಲ್ಲ, ಇಲ್ಲಿಯವರೆಗೆ ಆಳಿ ಹೋಗಿರ್ತಕ್ಕಂಥ ಶಾಸಕರು ಮತ್ತು ಹಾಲಿ ಶಾಸಕರು, ಪ್ರಚಲಿತ ಶಾಸಕರು ಮತ್ತು ಈಗೇನು ಪ್ರೆಸೆಂಟ್ ಶಾಸಕರಾಗಿ ಇದು ಮಾಡ್ತಾ ಇದ್ದಾರೆ, ಅವರೆಲ್ಲ ಶಾಸಕರ ಆಸ್ತಿಗಳಿಗೆ ವಿಚಾರಣೆಗೆ ಒಳಪಡಿಸಲು ಕನಿಷ್ಠ ಇಲ್ಲ ಅಂತಂದ್ರು ಒಂದು 100 ಟೀಮ್ಗಳನ್ನ ರಚನೆ ಮಾಡಿ ತನಿಖೆಗೊಳಪಡಿಸಿ ಆಸ್ತಿ ಅವ್ರು ಏನಾದ್ರೂ ಇದು ಮಾಡಿದ್ರೆ, ಬೇನಾಮಿ ಆಸ್ತಿಯನ್ನ ರೂಪಿಸ್ಕೊಂಡಿದ್ರೆ ಅದನ್ನ ಮುಟ್ಟುಗೋಲು ಹಾಕೊಂಡು ಸರ್ಕಾರದ ಖಜಾನೆಯನ್ನ ತುಂಬುವುದರ ಮೂಲಕ ರಾಜ್ಯದ ಮತ್ತು ಅನ್ನದಾತರ ಶಾಶ್ವತವಾಗಿರ್ತಕ್ಕಂಥ ಬಡತನವನ್ನು ದೂರ ಮಾಡಿ ಸಾಲದ ಸಮಸ್ಯೆಯಿಂದ ಹೊರಗೆ ತರೋದರ ಮೂಲಕ ಒಂದು ಅಭೇದ್ಯ ಕರ್ನಾಟಕದ ಕೋಟೆಯನ್ನ ರಚಿಸುವುದರ ಮೂಲಕ ನೆಲ ಜಲ ಭಾಷೆ ಗೆ ಗೌರವ ಬರುವಂತೆ ಹೆಚ್ಚಿನ ಒತ್ತನ್ನ ನೀಡುವುದರ ಮೂಲಕ ಕನ್ನಡ ಭಾಷೆಯನ್ನ ಇಡೀ ರಾಜ್ಯಾದ್ಯಂತ ಅನುಷ್ಠಾನಗೊಳಿಸುವುದರ ಮೂಲಕ ಕನ್ನಡ ಭಾಷೆಯಲ್ಲಿಯೇ ಕನ್ನಡದ ಅಭ್ಯುದಯ ಮೇರುಪತ್ಯ ಅಧಿಪತ್ಯ ಸಾಧಿಸುವಂತೆ ನಾಡಿನ ವಿಶ್ವಾಸಿಕವಾಗಿ ನಾಡಿನ ಜನರ ಒಂದು ಪ್ರೀತಿಯನ್ನ ಗಳಿಸುವುದರ ಮೂಲಕ ನಾಡಿನಲ್ಲಿರ್ತಕ್ಕಂಥ ಜ್ವಲಂತ ಸಮಸ್ಯೆಗಳಿಗೆ ಶಾಶ್ವತವಾದ ಪರಿಹಾರವನ್ನು ಕಂಡುಕೊಳ್ಳುವುದರ ಮೂಲಕ ನ್ಯಾಷನಲ್ ಅಪ್ನಿ ಪಾರ್ಟಿಯ ಮೂಲಕ ನಿಮಗೆ ನ್ಯಾಯ ಒದಗಿಸಿಕೊಡ್ತೀವಿ ಅಂತಕ್ಕಂಥದ್ದನ್ನ ಈ ಮೂಲಕ ಪ್ರಬುದ್ಧ ಹೇಳಿಕೆಯನ್ನ ತಮ್ಮ ಮುಂದೆ ಪ್ರಚುರಪಡಿಸುತ್ತಾ ಪ್ರಮಾಣೀಕರಿಸುತ್ತಾ, ಮುಂಬರುವ ದಿನಗಳಲ್ಲಿ ಟೈಮ್ ಸಾಕಷ್ಟಿಲ್ಲ, ಇನ್ನು 2 ವರ್ಷ ಇದೆ. 2 ವರ್ಷದಲ್ಲಿ ಮನೆ ಮನೆಗಳಿಗೂ ತಲುಪಿಸ್ಬೇಕಾಗಿದೆ. ಯಾಕಂದ್ರೆ ಬಿಜೆಪಿ, ಕಾಂಗ್ರೆಸ್, JDS ನಲ್ಲಿ ಸಾಕಷ್ಟು ದುಡ್ಡಿನ ಒಂದು ಸಂಪನ್ಮೂಲ ಇದೆ. ಆ ಸಂಪನ್ಮೂಲ ಎಲ್ಲಿಂದ ಬಂತು, ಹೇಗ್ ಬಂತು, ಅದು ಮುಂದೆ ನೋಡೋಣ. ಎಲ್ಲರಿಗೂ ಕಾಲಾಯ ತಸ್ಮೈ ನಮಃ ಅನ್ನೋ ಹಾಗೆ ಕಾಲಚಕ್ರ ಉರುಳ್ತಾ ಇರ್ತದೆ. ಎಲ್ಲರಿಗೂ ಯಾವ ರೀತಿಯಾಗಿ ತನಿಖೆಗೊಳಪಡಿಸಿ ಅದನ್ನ ಸರಿಪಡಿಸಬೇಕು ಅಂತಕ್ಕಂತ ಒಂದು ವ್ಯವಸ್ಥಿತ ಜಾಲವನ್ನ ನಾವು ನಿರ್ಮಿಸಬೇಕಾಗಿರ್ತಕ್ಕಂಥ ಅನಿವಾರ್ಯ ನಮ್ಗಿದೆ. ಸೊ ಇಷ್ಟೇ ನಾನು ಹೇಳೋದು. ಮುಂಬರುವ ದಿನಗಳಲ್ಲಿ ಇನ್ನು ಕಡಿಮೆ ಸಮಯ, ಕಡಿಮೆ ಕಾಲಾವಕಾಶದಲ್ಲಿ ನಾವು ರಾಜ್ಯವನ್ನ, ದೇಶವನ್ನ ಒಂದು ಸಂಕಲ್ಪಿತ ಮಾದರಿ, ಪ್ರಪಂಚದಲ್ಲಿಯೇ ಮಾದರಿಯಾಗಿರ್ತಕ್ಕಂಥ ಒಂದು ಸ್ಥಾನವನ್ನ ಗಳಿಸಬೇಕು ಆಗಿರ್ತಪ್ಪ ಅಂತಂದ್ರೆ ಒಂದು ಜಾತ್ಯತೀತತೆಯ ಒಕ್ಕೂಟ ವ್ಯವಸ್ಥೆಯಲ್ಲಿ ಭಾರತದ ಅಭ್ಯುದಯದ ಕೋಟೆಯನ್ನ ನಾವು ಪ್ರಪಂಚಕ್ಕೆ ಸಾದರಪಡಿಸುವಲ್ಲಿ ನಾವೆಲ್ಲ ಒಗ್ಗಟ್ಟಿನಿಂದ ಹೆಜ್ಜೆ ಹಾಕಬೇಕಾಗಿದೆ. ಒಳ್ಳೆತನಕ್ಕೆ ಈಗ ಕಾಲ ಬಂದಿದೆ. ಶ್ರೀಕೃಷ್ಣ ಪರಮಾತ್ಮರು ಏನು ನುಡಿದಿದ್ರು, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ತಭ್ಯುತ್ಥಾನಂ ಮಾಮ್ಯಹಂ ಸಂಭವಾಮಿ ಯುಗೆ ಯುಗೆ ಅಂತ ಏನು ನುಡಿದಿದ್ರು, ಆ ಕಾಲ ಸನ್ನಿಹಿತವಾಗಿದೆ. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ ಆತ್ಮೀಯ ಬಂಧುಗಳೇ, ದಯವಿಟ್ಟು ನ್ಯಾಷನಲ್ ಅಪ್ನಿ ಪಾರ್ಟಿ ನಮ್ಮ ರಾಜ್ಯಕ್ಕೆ ಒಂದು ವರವಾಗಿ ಬಂದಿದೆ. ಈ ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನ ನಾನು ಯಾವ ಜಾತಿಯಿಂದ ಪ್ರತಿನಿಧಿಸ್ತಾ ಇದ್ದೀನಿ ಅಂತಕ್ಕಂಥದ್ದು ಮುಖ್ಯ ಅಲ್ಲ. ನಾನು ಮನುಕುಲದ ಏಳಿಗೆಗಾಗಿ ಎಲ್ಲ ಸರ್ವ ಜನಾಂಗದ ಒಂದು ಸರ್ವಶ್ರೇಷ್ಠ ಧರ್ಮ ಜಾತಿಗಳನ್ನ ಒಗ್ಗೂಡಿಸಿಕೊಂಡು ಎಲ್ಲರಿಗೂ ಸಹಬಾಳ್ವೆಯನ್ನ ತರ್ತಕ್ಕಂಥದ್ದು, ಸಮನ್ವಯ ರೀತಿಯಲ್ಲಿ ತರ್ತಕ್ಕಂಥದ್ದು, ಸಮತಾವಾದದ ಮೂಲಕ ತರ್ತಕ್ಕಂಥದ್ದು ಮತ್ತು ಸಮಾನ ಏಳಿಗೆಯ ಮೂಲಕ ಅಭಿವೃದ್ಧಿಯನ್ನ ಕಂಡುಕೊಳ್ತಕ್ಕಂಥದ್ದು ನಾನಿಲ್ಲಿ ಸ್ಪಷ್ಟವಾಗಿ ಅವಲೋಕನವನ್ನ ಮಾಡಿಕೊಂಡು ನಾನು ಯಾವುದೇ ಒಂದು ಜಾತಿಗೆ ಸೀಮಿತವಾಗದೆ, ಯಾವುದೇ ಒಂದು ಇದಕ್ಕೆ ಧರ್ಮ ಜಾತಿಗೆ ಸೀಮಿತವಾಗದೆ ನಾನು ನಿಮ್ಗಳ ಪ್ರಬುದ್ಧತೆಗಾಗಿ, ಏಳಿಗೆಗಾಗಿ, ಸರ್ವಾಂಗೀಣ ಕರ್ನಾಟಕದ ಅಭಿವೃದ್ಧಿಗಾಗಿ ಶ್ರಮಿಸಲಿದ್ದೇನೆ. ನನ್ನ ಒಂದು ಜೀವನ ಸಾರ್ವಜನಿಕ ಜೀವನಕ್ಕೆ ಮೀಸಲಾಗಿ ಇಟ್ಟಿದ್ದೇನೆ ಅಂತಕ್ಕಂಥದ್ದನ್ನು ಸ್ಪಷ್ಟಪಡಿಸುತ್ತಾ, ನನ್ನ ಸಾವು ನಾಲ್ಕು ಜನರ ಕಣ್ಣೀರಾಗಬೇಕೇ ವಿನಃ, ನಾಲ್ಕು ಜನರ ವರವಾಗಬೇಕೇ ವಿನಃ, ನಾಲ್ಕು ಜನರ ದಿವ್ಯ ದೃಷ್ಟಿ ಆಗಬೇಕೇ ವಿನಃ, ನಾಲ್ಕು ಜನರ ಸಾಧನೆ ಆಗಬೇಕೇ ವಿನಃ ನನ್ನ ಸಾವು ಒಂದು ಕಾಲ್ಪನಿಕ ಆಗುವಂತದ್ದಲ್ಲ ಅಂತಕ್ಕಂಥದ್ದನ್ನ ಇಲ್ಲಿ ಸ್ಪಷ್ಟಪಡಿಸುತ್ತಾ ನಾನು ಇಡೀ ಸಾರ್ವಜನಿಕ ಜೀವನವನ್ನ ನಿಮಗಾಗಿ ಮೀಸಲಿರಿಸಿದ್ದೇನೆ.
ಅಭೇದ್ಯ ಕರ್ನಾಟಕ ಮತ್ತು ಸಂಪನ್ನ ಭರಿತ ಕರ್ನಾಟಕ ಮತ್ತು ಸಂಪದ್ಭರಿತ ಕರ್ನಾಟಕವನ್ನಾಗಿಸಲು ನನಗೊಂದು ಅವಕಾಶ ಕೊಡಿ ಅಂತಕ್ಕಂಥದ್ದನ್ನ ಈ ಮೂಲಕ ಕಳಕಳಿಯ ಪ್ರಾರ್ಥನೆಯನ್ನು ಮಾಡಿಕೊಳ್ಳುತ್ತಾ ಎಲ್ಲ ನನ್ನ ನ್ಯಾಷನಲ್ ಅಪ್ನಿ ಪಾರ್ಟಿಯ ಕಾರ್ಯಕರ್ತರಿಗೆ, ಈಗ ಸುಮಾರು ಸಾವಿರಾರು ಕಾರ್ಯಕರ್ತರು ಸೃಷ್ಟಿಯಾಗಿದ್ದಾರೆ. ಎಲ್ಲಾ ಸಾವಿರಾರು ಕಾರ್ಯಕರ್ತರು ನೀವೆಲ್ಲ ನಿಮ್ಮ ಫೋನ್ ಪ್ಯಾಡ್ಗಳನ್ನ ಕೈಗೆತ್ತಿಕೊಳ್ಳುವುದರ ಮೂಲಕ ನ್ಯಾಷನಲ್ ಅಪ್ನಿ ಪಾರ್ಟಿಯ ಕುಟುಂಬ ಆ್ಯಪ್ ಇಡೀ ರಾಜ್ಯಕ್ಕೆ ಮೂಲೆ ಮೂಲೆಗೂ ಪಸರಿಸುವುದರ ಮೂಲಕ 3 ಕೋಟಿ ಸದಸ್ಯರನ್ನ ನಾವು ಗುರಿಯನ್ನ ಇಟ್ಕೊಂಡಿದೀವಿ. 3 ಕೋಟಿ ಸದಸ್ಯರ ಗುರಿಯನ್ನ ನಾವು ತಲುಪಿದ್ದಾಗಿದ್ದಲ್ಲಿ 100% 2028ಕ್ಕೆ ನ್ಯಾಷನಲ್ ಅಪ್ನಿ ಪಾರ್ಟಿ ಅಧಿಕಾರಕ್ಕೆ ಬರುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಹಣ, ದುಡ್ಡು, ಆಸ್ತಿ, ಅಂತಸ್ತು, ಏನು ವಜ್ರ ವೈಡೂರ್ಯ ಸಂಪತ್ತುಗಳಿಂದ ಗಳಿಸಲಾಗದು ಇರ್ತಕ್ಕಂಥದ್ದನ್ನ ನಾವು ಒಂದು ಸೌಜನ್ಯತೆಯ ಮಾದರಿಯಲ್ಲಿ ಪ್ರಜಾಪ್ರಭುತ್ವ ಸಂವಿಧಾನವನ್ನು ಉಳಿಸಿಕೊಂಡು, ದುಡ್ಡು ಇಲ್ಲಿ ಮಹತ್ವ ಇಲ್ಲ, ಹಣ ಹೆಂಡಕ್ಕೆ ಇಲ್ಲಿ ಮಾರಿ ಹೋಗಲ್ಲ. ನಿಜವಾದ ಪ್ರಜೆ ತನ್ನ ಅಮೂಲ್ಯವಾದ ಮತವನ್ನ ಕಾಯ್ದಿರಿಸುವುದರ ಮೂಲಕ ಸ್ವಚ್ಛಂದ ಜನಪರ ರಾಜಕಾರಣಕ್ಕಾಗಿ.